Rasam powder ಮಾಡ್ಕೊಳ್ಳೋಣ ಒಂದು ಸಿಂಪಲ್ಲಾಗಿ. ಈಗ ಎಲ್ಲ ಪದಾರ್ಥಗಳನ್ನ ಬಿಸಿ ಮಾಡ್ಕೊಳ್ಳೋಣ, ಹಾಗೆ ಹುರ್ಕೊಳ್ಳೋಣ, ಕೆಂಪಾಗಿ ಹುರ್ಕೊಳ್ಳೋಣ. ಈಗ ಮೆಣಸು ಹಾಕ್ಕೊಳ್ಳೋಣ. ಈಗ ಮೆಣಸಾಗಿದೆ, ಪಟ ಪಟ ಅನ್ಸು ಸಿಡಿತಾ ಇರುತ್ತೆ ನೋಡಿ. ಆವಾಗ ಈಗ ಜೀರಿಗೆ ಹಾಕ್ಕೊಳ್ಳೋಣ. ಈಗ ಜೀರಿಗೆ ಆಗಿದೆ, ಅದೇ ಹಾಕೋಣ. ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಈಗ ಮೆಣಸಿನ್ಕಾಯಿ ಆಗಿದೆ. ಲವಂಗ, ಸ್ವಲ್ಪ ಹಿಂಗು, ಇರೋ ಪದಾರ್ಥನೆಲ್ಲ ತಣ್ಣಗಾಗಕ್ಕಿಡಿ. ಈಗ ಐದು ನಿಮಿಷ ಆಯಿತು, ತಣ್ಣಗಾಗಿದೆ. ಎಲ್ಲ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ rasam powder ರೆಡಿಯಾಗಿದೆ. ಒಂದು ನೋಡಿ, ತುಂಬ ಚೆನ್ನಾಗಿ ಘಮ ಬರ್ತಿದೆ. ಇದಕ್ಕೆ ಚಳಿಗಾಲದಲ್ಲಿ ಒಂದು ಸ್ವಲ್ಪ ಬೆಲ್ಲ ಹುಳಿ ಹಾಕ್ಕೊಂಡು rasam ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ.